ಸಿವಿಲ್ PC notification ಆಗಲ್ವಾ ಅಂತ, ಅಂದ್ರೆ ಈ ವರ್ಷ ಆಗಲ್ವಾ ಅಂತ ಕೇಳ್ತಿದ್ದೆ. ಪಾಸಿಟಿವ್ ಆಟಿಟ್ಯೂಡ್ ನಾನು ಫಸ್ಟಿಂದಾನು ನಿಮಗೆ ಹೇಳ್ತಾನೆ ಇದ್ದೆ. So positive attitude is very very important. So ಧನಾತ್ಮಕವಾಗಿರ್ತಕ್ಕಂತಹ ನಿಮಗೆ ಯೋಚನೆಗಳಿಲ್ಲ ಅಂದ್ರೆ ಲೈಫಲ್ಲಿ ಏನೂ ಮಾಡಕ್ ಸಾಧ್ಯ ಇಲ್ಲ. ನಿಂತ್ಕೊಂಡು ಮಾತಾಡ್ತಾ ಇದ್ದೀವಿ, ನಾಳೆನೇ ರಿಪೋರ್ಟ್ ಬರ್ಬೋದು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀವಿ. ಬನ್ನಿ, ಇವತ್ತಿನ ಸೆಷನ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಸೆಷನ್ನಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಕೆಲವೊಂದು ಕಮೆಂಟ್ಸ್ನ ತೆಗೆದುಕೊಂಡು ಆನ್ಸರ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದೀವಿ. ಮೊನ್ನೆ 10 ಡೇಸ್ ಬ್ಯಾಕ್ ಒಂದು ಸೆಷನ್ ಮಾಡಿದ್ವಲ್ಲ, ಆ ಸೆಷನ್ನಲ್ಲಿ ಸೊ ತುಂಬ ಜನ ಅಭ್ಯರ್ಥಿಗಳು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ನ ಕೇಳಿದ್ದಾರೆ ಕಮೆಂಟ್ ಸೆಕ್ಷನ್ನಲ್ಲಿ. ಇವತ್ತು ಆ ಕಮೆಂಟ್ಸ್ನ ನೋಡೋಣ, ಅರ್ಥ ಆಯ್ತಾ? ಸೊ ಹಾಗಾದರೆ ಬನ್ನಿ ಗೆಳೆಯರಿ, ಇವತ್ತಿನ ಈ ಸೆಷನ್ನ ಸ್ಟಾರ್ಟ್ ಮಾಡೋಣ. ಇದುವರೆಗೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ತುಂಬಾ ಇನ್ಫಾರ್ಮೇಷನ್ ಉತ್ತಮವಾಗಿರ್ತಕ್ಕಂಥದ್ದು ಸಿಗುತ್ತೆ, ಅರ್ಥ ಆಯ್ತಾ? ಸೊ ಹಾಗಾದರೆ ಬನ್ನಿ, ಸ್ಟಾರ್ಟ್ ಮಾಡೋಣ ಇವತ್ತಿನ ಈ ಸೆಷನ್ನ. ಸೊ ಆ್ಯಸ್ ಯೂಶುವಲ್ ನಾವು ಸೆಷನ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಒಂದು ಕೊಟೇಶನ್ನ ಅಂತೂ ಡಿಸ್ಕಸ್ ಮಾಡೇ ಮಾಡ್ತೀವಿ. ಇವತ್ತಿನ ಕೊಟೇಶನ್ ನೋಡಿ. ಸೊ ಯಾವಾಗಲೂ ತನ್ನ ಆಲೋಚನೆ ಮತ್ತು ಮಾನಸಿಕ ಸ್ಥಿತಿಯನ್ನು ಧನಾತ್ಮಕವಾಗಿ ಇಟ್ಟುಕೊಳ್ಳುವ ವ್ಯಕ್ತಿ ಯಶಸ್ವಿಯಾಗುವುದನ್ನು ತಡೆಯಲು ಯಾರಿಂದಲೂ ಸಾಧ್ಯ ಇಲ್ಲ. ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕೊಟೇಶನ್ ಇದು, ಅರ್ಥ ಆಯ್ತಾ? ಸೊ ಎಸ್ಪೆಷಲಿ ಯಾರೆಲ್ಲ ಲೈಫಲ್ಲಿ ಸಮಥಿಂಗ್ ಬಿಗ್ ಅಚೀವ್ ಮಾಡೋಕ್ಕೆ ಬಯಸ್ತಾರೋ ಅವರು ಫಾಲೋ ಮಾಡಬೇಕಾಗಿರ್ತಕ್ಕಂತಹದ್ದು ಇದು, ಅರ್ಥ ಆಯ್ತಾ? ಪಾಸಿಟಿವ್ ಆಟಿಟ್ಯೂಡ್ ನಾನು ಫಸ್ಟಿಂದಾನು ನಿಮಗೆ ಹೇಳ್ತಾನೆ ಇದ್ದೆ. So positive attitude is very very important. So ಧನಾತ್ಮಕವಾಗಿರ್ತಕ್ಕಂತಹ ನಿಮಗೆ ಯೋಚನೆಗಳಿಲ್ಲ ಅಂದರೆ ಲೈಫಲ್ಲಿ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ನಾವು ಹೋಗಿದ ಕಡೆ ಎಲ್ಲನೂ ಸಿಚುಯೇಷನ್ ನೆಗೆಟಿವ್ ಆಗಿದ್ರು ಅದನ್ನ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡಬೇಕು. ಆ ರೀತಿ ನಮ್ಮ ಮೈಂಡ್ ಸೆಟ್ನ ನಾವು ಬೆಳೆಸ್ಕೋಬೇಕಾಗುತ್ತೆ ಲೈಫಲ್ಲಿ ಸಮಥಿಂಗ್ ಬಿಗ್ ಅಚೀವ್ ಮಾಡ್ಕೊಳ್ಳೋಕ್ಕೆ. ಆಬ್ವಿಯಸ್ಲಿ ಏನಾದರೂ ಲೈಫಲ್ಲಿ ಸೊ ದೊಡ್ಡದು ಮಾಡ್ತಾ ಇದೀವಿ ಅಂದರೆ ಅದು ಅಷ್ಟು ಸುಲಭವಾಗಿ ನಮಗೆ ಸಿಗಲ್ಲ. ನಮ್ಗನೇ ಅಲ್ಲ, ಯಾರಿಗೂ ಸಿಗಲ್ಲ ಅದು. ಅದು ತುಂಬಾನೇ ಸ್ಯಾಕ್ರಿಫೈಸಸ್ನ ಬಯಸುತ್ತೆ, ಸೊ ತುಂಬಾನೇ ಪರಿಶ್ರಮನ ಬಯಸುತ್ತೆ. ಸೊ ಅದಕ್ಕೆ ಅದು ದೊಡ್ಡ ಕೆಲಸ ಆಗಿರುತ್ತೆ. ಅದಕ್ಕೆ ಅದರದ್ದೇ ಆದಂತಹ ವ್ಯಾಲ್ಯೂಸ್ ಇರುತ್ತೆ ಅಚೀವ್ ಮಾಡ್ಕೊಂಡಿದ ನಂತರ. ಸೊ ಯಾವಾಗಲೂ ನೀವು ಪಾಸಿಟಿವ್ ಪೀಪಲ್ಸ್ ಜೊತೆ ಇರಬೇಕು, ಅರ್ಥ ಆಯ್ತಾ? ಸೊ ಸೇಮ್ ಗುರಿಯನ್ನು ಹೊಂದಿರತಕ್ಕಂಥ ಪಾಸಿಟಿವ್ ಪೀಪಲ್ಸ್ ಜೊತೆ ನೀವು ಮಿಂಗಲ್ ಆದರೆ ನಿಮ್ಮ ಗುರಿನ ಅಚೀವ್ ಮಾಡ್ಕೊಳ್ಳೋಕ್ಕೆ ತುಂಬಾ ಸುಲಭ ಆಗುತ್ತೆ, ಅರ್ಥ ಆಯ್ತಾ? ಸೊ ಒಂದು ಯಾವುದೇ ಒಂದು ಸಕ್ಸಸ್ಸು ಸಿಗಬೇಕಾದ್ರೆ, ಒಂದು ಗುರಿ ಇದೆ ಅಂದರೆ ಬರೀ ಓದೋದ್ರಿಂದನೇ ಸಾಧ್ಯನಾ? ಸುತ್ತಮುತ್ತ ಇರ್ತಕ್ಕಂಥ ವಾತಾವರಣ ಸಮೇತ ತುಂಬಾನೇ ಇಂಪಾರ್ಟೆಂಟ್ ಮ್ಯಾಟರ್ ಮಾಡುತ್ತೆ. ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥ ಜನ ಸಮೇತ ತುಂಬಾನೇ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತಾರೆ. ಅರ್ಥ ಆಯ್ತಾ? ಅದಕ್ಕೋಸ್ಕರ ಬಿ ಚೂಸಿ ಆಗಿರಿ. ಫ್ರೆಂಡ್ಸ್ನ ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಆಗಿರಲಿ, ನಿಮ್ಮ ಎನ್ವೈರ್ನ್ಮೆಂಟ್ನ ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕಾಗಿರಲಿ, ಯೋಚನೆ ಮಾಡಿ ಸೆಲೆಕ್ಟ್ ಮಾಡಿ. ಅರ್ಥ ಆಯ್ತಾ? ಯಾಕಂದರೆ ನಿಮ್ಮ ಲೈಫಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಯಾರೆಲ್ಲ ಬಂದು ಹೋಗ್ತಾರೋ, ಮಾತಾಡ್ತಾರೋ, ನಿಮ್ಮ ಸುತ್ತಮುತ್ತ ಇರ್ತಾರೋ, ಅವರೆಲ್ಲನೂ ನೀವು ಎಷ್ಟೇ ಪಾಸಿಟಿವ್ ಆಗಿದ್ರು ಅವ್ರು ನೆಗೆಟಿವ್ ಆಗಿದ್ರೆ ಅದು ಆಟೋಮೆಟಿಕ್ ಆಗಿ ನಿಮ್ಮ ಮೇಲೆ ಪ್ರಭಾವವನ್ನು ಬೀರ್ತಾ ಇರುತ್ತೆ. ಅರ್ಥ ಆಯ್ತಾ? ಸೊ ಅದು ಇಂಪಾರ್ಟೆಂಟು, ಇದು ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಅರ್ಥ ಆಯ್ತಾ? ಸೊ ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥ ವಾತಾವರಣ ಧನಾತ್ಮಕವಾಗಿದ್ದರೆ ನಿಮಗೆ ಯಾರು ಸಕ್ಸಸ್ಸಿಂದ ತಡೆಯಲು ಸಾಧ್ಯ ಇಲ್ಲ. ನಿಮಗೆ ಸಕ್ಸಸ್ ಅಂತಕ್ಕಂಥದ್ದು ಖಂಡಿತ ಸಿಕ್ಕೇ ಸಿಗುತ್ತೆ. ಅರ್ಥ ಆಯ್ತಾ? So this is very much important. So ಪ್ರತಿಯೊಂದು ದಿನಾನೂ ಒಂದೊಂದನ್ನು ನಾವು ಅಳವಡಿಸ್ಕೊಳ್ತಾ ಹೋಗಬೇಕು. ಆಗ ಮನುಷ್ಯ ಆಟೋಮೆಟಿಕ್ಕಾಗಿ ಸಕ್ಸಸ್ ಕಡೆಗೆ ಹೋಗೇ ಹೋಗ್ತಾನೆ. ಅರ್ಥ ಆಯ್ತಾ? ಸೊ ಹಾಗೆ ಸ್ಟಾರ್ಟ್ ಮಾಡೋಣ ಇವತ್ತಿನ ಸೆಷನ್ನಲ್ಲಿ. ಫಸ್ಟ್ ಕಮೆಂಟ್ ಏನಪ್ಪಾ ಅಂದರೆ, ಫಸ್ಟ್ ಕ್ವಶನ್ ನಂಬರ್ 1 ಏನಪ್ಪ ಇದು ಕ್ವಶನ್ ನಂಬರ್ 1 ಅಂತ ನೋಡೋದಾದ್ರೆ, ಸೊ ಏಂಜಲ್ ಅಂತಕ್ಕಂಥವ್ರು ಕೇಳಿರ್ತಕ್ಕಂಥದ್ದು, ಬ್ರೋ PC ಆಗಿದ್ರೆ PSI exam ಬರೆಯೋಕೆ ಅಲೋ ಮಾಡ್ತಾರ ಅಂತ. ನೋಡಿ, PSI exam ಬರೀಲಿಕ್ಕೆ ಖಂಡಿತ ಅಲೋ ಮಾಡೇ ಮಾಡ್ತಾರೆ. PSI exam ಬರೆಯಲಿಕ್ಕೆ ನೀವು ಸೊ ಎಲಿಜಿಬಲ್ ಇದ್ರೆ, ನಿಮ್ದು ಡಿಗ್ರಿ ಆಗಿದ್ರೆ, ಅರ್ಥ ಆಯ್ತಾ, ಖಂಡಿತ ನಿಮಗೆ PSI exam ಬರೀಬಹುದು, ನೀವು PC ಆಗಿದ್ರು ಸಮೇತ. ಸೊ ಒಂದು ವೇಳೆ ನೀವು PC ಆಗಿ 5 ಇಯರ್ಸ್ ವರ್ಕ್ ಮಾಡಿದ್ರೆ ನಿಮಗೆ ಇನ್ ಸರ್ವಿಸ್ ಕೋಟಾ ಸಿಗುತ್ತೆ. ಇಲ್ಲ ಅಂದ್ರೆ ಸೊ ನಿಮಗೆ ಡಿಗ್ರಿ ಆಗಿದ್ರೆ ನೀವು ಅಪ್ಲೈ ಮಾಡಿ ಬರೀಬಹುದು. ಅರ್ಥ ಆಯ್ತಾ? ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಈವನ್ ನೀವು PC ಆಗಿ ವರ್ಕ್ ಮಾಡ್ತಿದ್ರು ನೀವು ಬರೀಬಹುದು ಎಕ್ಸಾಮ್ನ. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ಅಂಬಿಕಾ ಅಂತಕ್ಕಂಥವ್ರು ಕೇಳಿದ್ದಾರೆ, ಸರ್ ಸಿವಿಲ್ PC notification ಆಗಲ್ವಾ ಅಂತ, ಅಂದ್ರೆ ಈ ವರ್ಷ ಆಗಲ್ವಾ ಅಂತ ಕೇಳ್ತಿದ್ದಾರೆ. ಸೊ ಇದಕ್ಕೆಲ್ಲಾನು ಉತ್ತರ, ಸೊ ಒಳ ಮೀಸಲಾತಿ ರಿಪೋರ್ಟ್ ಬಂದ ನಂತರ ನಿಧಾನಗತಿಯಲ್ಲಿ ಹಂತ ಹಂತವಾಗಿ, ನಿಧಾನಗತಿ ಅನ್ನೋದಕ್ಕಿಂತನೂ ಹಂತ ಹಂತವಾಗಿ ಸೊ ರಿಕ್ರೂಟ್ಮೆಂಟ್ ಅಲ್ಲಿ ಪ್ರೊಸೆಸ್ ನಡೀತಾ ಇರುತ್ತೆ. ಇದು ಬರುವ ಸಾಧ್ಯತೆಗಳು ಇರುತ್ತೆ. ಇದರ ಬಗ್ಗೆ ಅಪ್ಕಮಿಂಗ್ ಡೇಸ್ನಲ್ಲಿ ಸಿವಿಲ್ ಬಗ್ಗೆನೂ ಮಾಹಿತಿ ಕೊಡ್ತೀವಿ. ನೆಕ್ಸ್ಟ್ ನೋಡಿ, ಸೊ ಅನುಪ್ರಿಯಾ ಅಂತಕ್ಕಂಥವ್ರು ಕೇಳಿದ್ದಾರೆ, sir there will be essay writing exam for CR DR ಅಂತ ಕೇಳಿದ್ದಾರೆ. ಅಂದ್ರೆ ಇವ್ರು ಯಾಕೆ ಇದನ್ನು ಕೇಳಿದ್ದಾರೆ ಅಂತ ಹೇಳಿದ್ರೆ, ಲಾಸ್ಟ್ ಟೈಮ್ ನಾವು ಸೆಷನ್ ಮಾಡ್ಬೇಕಾದ್ರೆ SS ಬಗ್ಗೆ ಸ್ವಲ್ಪ ಸೊ ಮಾಹಿತಿ ಕೊಟ್ಟಿದ್ವಿ. ಅದಕ್ಕೆ ಅವರು ಈ PC ಎಕ್ಸಾಮ್ಗೇನೋ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ನೋಡಿ, SS ಪೇಪರ್ 1 ರಿಟರ್ನ್ ಪೇಪರ್ ಇರ್ತಕ್ಕಂಥದ್ದು ಪೊಲೀಸ್ ಇಲಾಖೆಯಲ್ಲಿ ಸೊ PSI level ಎಕ್ಸಾಮ್ಸ್ಗೆ, ಅರ್ಥ ಆಯ್ತಾ? ಸೊ ಆ ಎಕ್ಸಾಮ್ಸ್ನ ಕುರಿತು ನಾನು ಇದರ ಬಗ್ಗೆ ಮಾತಾಡಿದ್ದೆ, ಅರ್ಥ ಆಯ್ತಾ? ಸೊ PCಗೆ ಇರಲ್ಲ ಯಾವುದೇ ರೀತಿಯಾದಂತಹ written exam. So PSI exam, PSI level ಎಕ್ಸಾಮ್ಸ್ಗೆ ಇದ್ದೇ ಇರುತ್ತೆ. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಶಿವಾನಂದ್ ಅಂತಕ್ಕಂಥವ್ರು ಕ್ವಶನ್ ಕೇಳಿದ್ದಾರೆ, PSI 402 second list ಬಿಡ್ತಾರಾ ಸರ್ ಅಂತ. ಪ್ರತಿಯೊಂದು ಸರಿನೂ ರಿಕ್ರೂಟ್ಮೆಂಟ್ ಆಗಿದ್ರೆ PC ಆಗಿರ್ಲಿ PSI ಆಗಿರ್ಲಿ ಸೆಕೆಂಡ್ ಲಿಸ್ಟ್ ಬಿಟ್ಟೇ ಬಿಡ್ತಾರೆ. ಯಾಕಂದ್ರೆ ಇವಾಗ ಈ ಸಿನಾರಿಯೋನ ಕಂಪೇರ್ ಮಾಡ್ಕೊಂಡ್ರೆ 545 ನಲ್ಲಿ ಸೆಲೆಕ್ಟ್ ಆಗಿರೋರು ಮತ್ತೇನು 402 ನಲ್ಲಿ ಸೆಲೆಕ್ಟ್ ಆಗಿರ್ತಾರೆ. ಅವರು ಎರಡೂ ಕಡೆ ಹೋಗಕ್ ಸಾಧ್ಯ ಇಲ್ಲ ಅಲ್ಲ, ಒಂದು ಬಿಟ್ಟು ಕೊಟ್ಟೆ ಕೊಡ್ತಾರೆ. ಸೊ ಆವಾಗ ಸೆಕೆಂಡ್ ಲಿಸ್ಟ್ ಅಂತೂ ಬಿಟ್ಟೇ ಬಿಡ್ತಾರೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಇನ್ನ ಹಲವಾರು ರೀತಿಯಾದಂಥ ಕಾರಣಗಳಿಂದ ಸೆಕೆಂಡ್ ಲಿಸ್ಟ್ಗಳು ಬರ್ತಾ ಇರುತ್ತೆ. ಕೆಲವೊಬ್ರು ಸೊ ಸೆಲೆಕ್ಟ್ ಆಗಿದ್ರು ಜಾಯ್ನ್ ಆಗಲ್ಲ, ಹಲವಾರು ರೀತಿಯಾದಂಥ ಕಾರಣಗಳಿರ್ತಾರೆ ಇರುತ್ತೆ. ಬಟ್ ಲಿಸ್ಟ್ ಅಂತೂ ಸೆಕೆಂಡ್ ಲಿಸ್ಟ್ ಅಂತೂ ಪ್ರತಿಯೊಂದು ಎಕ್ಸಾಮ್ಸ್ ಅಲ್ಲೂ ಬಿಟ್ಟೇ ಬಿಡ್ತಾರೆ. ಸೊ ಇದು 402 ಅಂತಾನೆ ಅಲ್ಲ. ನೆಕ್ಸ್ಟ್ ನೋಡಿ, ಶಂಕರ್ ಅಂತಕ್ಕಂಥವ್ರು ಕೇಳಿದ್ದಾರೆ, PSI civil ನೋಟಿಫಿಕೇಶನ್ಗೆ ಏಜ್ ರಿಲ್ಯಾಕ್ಸೇಷನ್ ಆಗುತ್ತಾ ಸರ್ ಅಂತ. ಆಸ್ ಯೂಶುವಲ್ ಸೊ ಒಂದು ಸೆಪ್ಟೆಂಬರ್, ಲಾಸ್ಟ್ ಇಯರ್ ಸೆಪ್ಟೆಂಬರ್ 2024 ನಲ್ಲಿ ನಮ್ಮ ಮುಖ್ಯಮಂತ್ರಿಗಳೇ ಹೇಳಿದ್ರು ಒನ್ ಟೈಮ್ ಸೊ ಏಜ್ relaxation ಮಾಡಿ ಅಂತ. ಸೊ ಅದರ ಪ್ರಕಾರ ಖಂಡಿತ ಒನ್ ಟೈಮ್ ಸೊ PSIಗೆ ಸೊ ಏಜ್ ರಿಲ್ಯಾಕ್ಸೇಷನ್ ಆಗುತ್ತೆ. ಇದರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ, ಚೆನ್ನಾಗಿ ಸ್ಟಡಿ ಮಾಡಿ. ನೆಕ್ಸ್ಟ್ ನೋಡಿ, ಇನ್ನೊಂದು ನಂದನ್ ಕುಮಾರ್ ಅಂತಕ್ಕಂಥವ್ರು ಕೇಳಿದ್ದಾರೆ, PCಗೆ ಏಜ್ ರಿಲ್ಯಾಕ್ಸೇಷನ್ ಆಗುತ್ತಾ ಅಲ್ವಾ ಸರ್ ಅಂತ. ಸೊ PCಗೆ ಏಜ್ ರಿಲ್ಯಾಕ್ಸೇಷನ್ ಆಗುವ ಸಾಧ್ಯತೆಗಳು ತುಂಬಾ ಇದೆ. ಸೊ ಆಗ್ಲೇಬೇಕು, ನಾವು ಇದ್ರ ಬಗ್ಗೆ ಸೆಷನ್ಸ್ನ ಮಾಡಿದ್ವಿ ಯಾಕಾಗ್ಬೇಕು ಅಂತ. ಸೊ ಬಿ ಪಾಸಿಟಿವ್, ಹೋಪ್ಸ್ನ ಇಟ್ಕೊಂಡು ಸ್ಟಡಿ ಮಾಡಿ, ಮ್ಯಾಕ್ಸಿಮಮ್ ಮೋರ್ ದೆನ್ 90% ಆಗುವ ಸಾಧ್ಯತೆಗಳು ಇದೆ. ಇದ್ರ ಬಗ್ಗೆ ಅಪ್ಡೇಟ್ ಅಪ್ಕಮಿಂಗ್ ಡೇಸ್ನಲ್ಲಿ ಇನ್ನ ಮಾಹಿತಿಗಳನ್ನ ನಾವು ಕೊಡ್ತಾ ಇರ್ತೀವಿ, ಅಪ್ಡೇಟ್ಸ್ನ ಕೊಡ್ತಾ ಇರ್ತೀವಿ. ಸೊ ನೆಕ್ಸ್ಟ್ ನೋಡಿ, ಮತ್ತೆ ಹಾಗಾದ್ರೆ ಹೆಂಗೆ ಸರ್ ಇವಾಗ ಅರ್ಧಂಬರ್ಧ ಇದೆ, ಹೆಂಗೆ ನಾವು ಸ್ಟಡಿ ಮಾಡೋದು? ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿಲ್ಲ ಅಂದ್ರೆ ನಾವು ಏಜ್ ಬಾರ್ಡರ್ ಅಲ್ಲಿ ಇದೆ ನಮ್ದು, ಸೊ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿಲ್ಲ ಅಂದ್ರೆ ನಮ್ದು ಆಗಲ್ಲ ಅಂತ ನೀವೇನಾದ್ರೂ ಕೇಳೋದಾದ್ರೆ ನೋಡಿ, ಕಾಂಪಿಟೇಟಿವ್ ಫೀಲ್ಡ್ ಅಂತಕ್ಕಂಥದ್ದು ಆಲ್ವೇಸ್ ಅನ್ಎಕ್ಸ್ಪೆಕ್ಟೆಡ್ ಥಿಂಗ್ಸ್ ನಾವು ಒಳಗೊಂಡಿರ್ತಕ್ಕಂಥದ್ದು. ಸೊ ನಾವು ಸಪೋಸ್ ಇವಾಗ ಸೊ ನೀವು ಬಿಟ್ಟಿದ್ದೀರಾ ಅಂದ್ರೆ ಸ್ಟಡಿ ಮಾಡೋದಕ್ಕೆ ನಿಮ್ಗೆ ಲಾಸ್ ಅದು, ಅರ್ಥ ಆಯ್ತಾ? 100% ನಿಮ್ಗೇನೆ ಲಾಸು. ಸೊ ಇಲ್ಲಿ ನಾನು ಬರೀ PC ಆಗ್ತೀನಿ, ಬರೀ PSI ಆಗ್ತೀನಿ ಅಂತ ಯಾವುದೇ ಕಾರಣಕ್ಕೂ ಆ ರೀತಿ ಮೈಂಡ್ ಸೆಟ್ನ ಇಟ್ಕೊಂಡು ಓದಕ್ಕೆ ಸ್ಟಾರ್ಟ್ ಮಾಡಬೇಡಿ. ಯಾಕಂದ್ರೆ ಸೊ ಕೆಲವೊಬ್ಬರು PCಗಂತ ಓದಿರೋರು PSIಗಳಾಗಿದ್ದಾರೆ. ಹೆಂಗಾಗಿದ್ದಾರೆ ಅಂತ ಹೇಳಿದ್ರೆ ಅವರು ಪ್ರತಿಯೊಂದನ್ನ ನ್ಯೂಟ್ರಲ್ ಆಗಿ ತಗೊಂಡು ಟೈಮ್ನ ಕರೆಕ್ಟಾಗಿ ಯುಟಿಲೈಸ್ ಮಾಡಿಕೊಂಡು ಸಿಲೆಬಸ್ನ ಚೆನ್ನಾಗಿ ಸ್ಟಡಿ ಮಾಡಿ, ಸೊ ಎಲ್ಲಾನು ಬ್ರಾಡ್ ಆಗಿ ನೋಡಿ ಸ್ಟಡಿ ಮಾಡಿದ್ದಾರೆ. ಬರೀ PSI ಅಂತಾನೆ ಸ್ಟಡಿ ಮಾಡಿಲ್ಲ, ಬರೀ PC ಅಂತಾನೆ ಸ್ಟಡಿ ಮಾಡಿಲ್ಲ. ಸೊ ಇಲಾಖೆಯಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಎಕ್ಸಾಮ್ಸ್ನ ಅಟೆಂಪ್ಟ್ ಮಾಡಿ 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 ಸೊ ಮ್ಯಾಕ್ಸಿಮಮ್ ಅಟೆಂಪ್ಟ್ಸ್ ಕೊಳ್ಳೇಬೇಕಾಗುತ್ತೆ. ಯಾರೋ ಒಬ್ರು ಇಬ್ರು ಫಸ್ಟ್ ಅಟೆಂಪ್ಟ್ ಅಲ್ಲಿ ಸೆಲೆಕ್ಟ್ ಆಗ್ತಾರೆ, ಅರ್ಥ ಆಯ್ತಾ? ಸೊ ರಿಮೈನಿಂಗ್ ಪರ್ಸನ್ಸ್ ಎಲ್ಲ ಅಟೆಂಪ್ಟ್ಸ್ ತಗೊಂತಾರೆ. PC ಅಂತ PS ಅಂತ ಭೇದ ಭಾವ ನೋಡದೆ ಎಕ್ಸಾಮ್ಸ್ ನ ಅಟೆಂಡ್ ಮಾಡಿ ಮಾಡಿ ಈ ರೀತಿ ಸೆಲೆಕ್ಟ್ ಆಗಿರ್ತಾರೆ. ನೀವು ಅಷ್ಟೇ, ಬರೀ PCಗೆ ನಾನು ಕೂತ್ಕೊಂಡು ಓದ್ತೀನಿ, PCಗೆ ಏಜ್ ರಿಲ್ಯಾಕ್ಸೇಷನ್ ಕೊಟ್ರೆ ಮಾತ್ರ ಎಕ್ಸಾಮ್ ಬರಿತೀನಿ ನಾನು, ಇಲ್ಲ ಅಂದ್ರೆ ನನಗೆ ಬರೆಯಕ್ ಆಗಲ್ಲ ಅಂತ ಹೇಳೋದಾದ್ರೆ ಇಂಥ ಮೈಂಡ್ ಸೆಟ್ಟು ದಯವಿಟ್ಟು ಇಟ್ಕೋಬೇಡಿ, ಪಾಸಿಟಿವ್ ಆಗಿ ಇಟ್ಕೊಳ್ಳಿ. ಸೊ ಬ್ರಾಡ್ ಆಗಿ ಯೋಚನೆ ಮಾಡಿ. ಸಪೋಸ್ ನಿಮ್ದು ಇವಾಗ ನಂದು ಸೆಕೆಂಡ್ PUC ಮಾತ್ರ ಆಗಿದೆ, ನಾನು PCಗೆ ಮಾತ್ರ ಎಲಿಜಿಬಲ್ ಅಂದ್ರೆ, ಸೊ ನೀವು ಕರೆಸ್ಪಾಂಡೆನ್ಸ್ ಅಲ್ಲೂ ಡಿಗ್ರಿ ಮಾಡ್ಕೊಂಡು PSIಗೆ ಅಪ್ಲೈ ಮಾಡಿ, ಅಷ್ಟು ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಇಲಾಖೆಯಲ್ಲಿ ಹೋಗ್ಲೇಬೇಕು ಅಂತ, ಅರ್ಥ ಆಯ್ತಾ? ಜೆನ್ಯೂನ್ ಆಗಿ ಹೇಳ್ತಾ ಇದೀನಿ, ಆ ರೀತಿನೂ ನೀವು ಕನ್ವರ್ಟ್ ಆಗ್ಬೋದು. ಸೊ ಇವಾಗ PCಗೆ ಏಜ್ ರಿಲ್ಯಾಕ್ಸೇಷನ್ ಮಾಡ್ತಾರಾ ಇಲ್ಲ ಅಂತಕ್ಕಂಥದ್ದು ನಿಮ್ಮ ಕೈಯಲ್ಲಿ ಇಲ್ಲ ಅಲ್ವಾ? ನಿಮ್ ಕೈಯಲ್ಲಿ ಏನಿದೆ? ಸೊ ನೀವು ಬೇಕಾದ್ರೆ ಅದನ್ನ ಬೇರೆ ತರನು ಯೋಚನೆ ಮಾಡ್ಬೋದಲ್ವಾ? ಜರಿ ಜಸ್ಟ್ PC ಇದು ಸೆಕೆಂಡ್ PUC ಆಗಿದ್ರೆ ನಾನು ಹೇಳ್ದಲ್ಲ, ಕರೆಸ್ಪಾಂಡೆನ್ಸ್ ನ ಕಟ್ಟಿ ಸೀರಿಯಸ್ ಆಗಿ ಎಕ್ಸಾಮ್ ಪಾಸ್ ಮಾಡಿ ಮತ್ತೆ PSIಗೆ ಎಲಿಜಿಬಲ್ ಆಗ್ತೀರಾ. ಅವಾಗ ಖಂಡಿತ ನೀವು ಸ್ಟಡಿ ಮಾಡೋದಾದ್ರೆ PS ಅನ್ನೇ ಆಗ್ಬೋದಲ್ವಾ? ಯಾಕೆ ಈ ರೀತಿ ಸಣ್ಣದಾಗಿ ಯೋಚನೆ ಮಾಡ್ಬೇಕಲ್ವಾ? ಸೊ ಪ್ರತಿಯೊಂದು ನಾನೇನು ಆಗ್ಲೇ ಕೊಟೇಶನ್ ಅಲ್ಲೇ ಹೇಳಿದೆ, ಅಧಿಕಾರಿ ಆಗ ಬಯಸುವವನು ನೆಗೆಟಿವ್ನಲ್ಲೂ ಪಾಸಿಟಿವ್ನ ಹುಡುಕ್ತಕ್ಕಂತಹ ಒಂದು ಆಟಿಟ್ಯೂಡ್ನ ಬೆಳೆಸ್ಕೋಬೇಕಾಗುತ್ತೆ. ಇದು must and should. So next ನೋಡೋಣ. ಸೊ ನೆಕ್ಸ್ಟ್ ಕ್ವಶನ್ ರಾಹುಲ್ ಅಂತಕ್ಕಂಥವ್ರು ಕೇಳಿದ್ದಾರೆ, sir this year can we expect notification civil PSI? So ಖಂಡಿತ, ಸೊ ಇದು this year maximum ಆಗುತ್ತೆ. ಆ ರಿಪೋರ್ಟ್ ಅದು ಒಳ ಮೀಸಲಾತಿದು ಸದ್ಯದಲ್ಲೇ ಬರುವ ಸಾಧ್ಯತೆ ಇದೆ. ಸದ್ಯದಲ್ಲೇ ಬರುವ ಸಾಧ್ಯತೆ ಇದೆ ಅಂತ ಹೇಳಿದ್ರೆ ಮತ್ತೆ ಯಾವಾಗ ಯಾವ ದಿನಾಂಕ ಇನ್ನ ಯಾರು ಹೇಳಕ್ ಆಗಲ್ಲ, ಸ್ವಲ್ಪ ಟೈಮ್ ತಗೊಳುತ್ತೆ. ಅದ್ರ ಬಗ್ಗೆ ನಾವು ಅಪ್ಡೇಟ್ ಮಾಡ್ತಾ ಇರ್ತೀವಿ. ಅದು ಯಾವುದೇ ಕಾರಣಕ್ಕೂ ನೋಡ್ರಿ, ಸಿಂಪಲ್ ಆಗಿ ಇಷ್ಟೇ, ನೀವು ಜೆನ್ಯೂನ್ ಆಗಿ ಹಾನೆಸ್ಟ್ ಆಗಿ ಒಂದು ನೌಕರಿ ಪಡ್ಕೊಳ್ಳೇಬೇಕು ಅಂತ ಬಯಸಿದ್ರೆ, ಸೊ ನೀವು ಇಂಥ ಲೈಕ್ ಸಣ್ಣ ಸಣ್ಣದಕ್ಕೆಲ್ಲಾನು ನೀವು ವಿಚಲಿತರಾಗಬಾರ್ದು. ಫಸ್ಟ್ ಆಫ್ ಆಲ್ ನಿಮ್ಮ ಗುರಿ ಸ್ಪಷ್ಟವಾಗಿರ್ಬೇಕು, ನಿಮ್ಮ ನಿಲುವು ಸ್ಪಷ್ಟವಾಗಿರ್ಬೇಕು, ಆಗ್ಲೇ ಸಮಥಿಂಗ್ ಲೈಫಲ್ಲಿ ಅಚೀವ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಸೊ ಅರ್ಥ ಆಯ್ತಾ? This competitive field is entirely unexpected. ಯಾವಾಗ ಏನ್ ಬೇಕಾದ್ರೂ ಆಗ್ಬೋದು. ನಾವು ಇಷ್ಟೆಲ್ಲ ನಿಂತ್ಕೊಂಡು ಮಾತಾಡ್ತಾ ಇದೀವಿ, ನಾಳೆನೇ ರಿಪೋರ್ಟ್ ಬರ್ಬೋದು. ಎಕ್ಸಾಂಪಲ್ ಒಳ ಮೀಸಲಾತಿದ್ದು ಇನ್ನು 15 ದಿನದಂದ್ರೆ ಸಿನಾರಿಯೋ ಚೇಂಜ್ ಆಗ್ಬಿಡ್ಬೋದು, ಹೇಳಕ್ಕಾಗಲ್ಲ. ಈ ರೀತಿ ಸಿಚುಯೇಷನ್ಸ್ ಆಗಿದೆ. ಅದಕ್ಕೋಸ್ಕರ ಸೊ ನೀವು ಎನಿ ಟೈಮ್ ಯಾವುದೇ ಒಂದು ಸ್ಪೋರ್ಟ್ಸ್ ಪರ್ಸನ್ ಸ್ಪಿರಿಟ್ ಇರ್ಬೇಕು ನಿಮ್ಮಲ್ಲಿ. ಮೊನ್ನೆನೇ ಹೇಳಿದೀವಲ್ಲ, ಒಂದು ಯೋಧನ ಸ್ಪಿರಿಟ್ ಇರಬೇಕು ನಿಮ್ಮಲ್ಲಿ. ಸ್ಟಡಿ ಮಾಡ್ತಾ ಇರಬೇಕು, ಖಂಡಿತ ನಿಮ್ಗೆ ಒಂದು ಲೈಫಲ್ಲಿ ಡಿಸಿಪ್ಲಿನ್ ಸಿಗುತ್ತೆ. ಸೊ ಪಕ್ಕಾ ಜಾಬ್ ಅಂತೂ ಸಿಗುತ್ತೆ. ಜಾಬ್ ಸಿಕ್ಕಿಲ್ಲ ಅಂದ್ರೂ ಒಂದು ಡಿಸಿಪ್ಲಿನ್ ಸಿಗುತ್ತೆ ಲೈಫಲ್ಲಿ. ಡಿಸಿಪ್ಲಿನ್ ಹಾನೆಸ್ಟ್ ಆಗಿ ಹಾರ್ಡ್ ವರ್ಕ್ ಮಾಡ್ತಕ್ಕಂಥ ಒಂದು ಆಟಿಟ್ಯೂಡ್ ಮನುಷ್ಯನಲ್ಲಿ ಬಂದ್ರೆ ಲೈಫಲ್ಲಿ ಎಷ್ಟು ಮಿರಾಕಲ್ಸ್ ಆಗುತ್ತೆ ಅಂತ ಸೊ ನೀವು ಊಹೆನೂ ಮಾಡಿರಲ್ಲ. ಖಂಡಿತವಾಗಿ ನಾವು ನಿಮ್ಗೆ ಯಾಕೆ ಇಷ್ಟೆಲ್ಲ ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ಸೊ ನಿಮ್ಮ ಲೈಫಲ್ಲಿ ನೀವು ಮುಂದೆ ಬರಬೇಕು, ಅರ್ಥ ಆಯ್ತಾ? ಸೊ ಖಂಡಿತವಾಗಿ ನಿಮ್ಗೊಂದು ಲೈಫು ಒಂದು ಬ್ರಾಡ್ ಆಗಿರ್ತಕ್ಕಂತಹ ಲೈಫ್ ಇದೆ, ಒಂದು ಲೀಡರ್ಶಿಪ್ ಕ್ವಾಲಿಟಿ ಸಿಗುತ್ತೆ ನಿಮ್ಗೆ ಈ ಕಾಂಪಿಟೇಟಿವ್ ಫೀಲ್ಡ್ನಲ್ಲಿ. ಖಂಡಿತವಾಗಿ ಇದನ್ನು ಬಳಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೆಗೆಟಿವ್ ಆಗಿ ಯೋಚನೆ ಮಾಡಬೇಡಿ. ಒಂದು ಸರಿ ನಿಮ್ಮ ಮೈಂಡಲ್ಲಿ ನೆಗೆಟಿವ್ ಆಲೋಚನೆ ಬಂದಿದೆ ಅಂದ್ರೆ ಅದು ಸಣ್ಣ ಮೊಳಕೆ ತರ ಹೊಡೆಯುತ್ತೆ. ಅದು ದೊಡ್ಡ ಮರ ಆಗ್ಬಿಟ್ಟು ಬ್ರಾಂಚಸ್ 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 ಆಗ್ಬಿಟ್ಟು ನಿಮ್ಮ ಮೈಂಡನ್ನೇ ಇದು ಮಾಡ್ಬಿಡುತ್ತೆ ಅದು. ಸೊ ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಅದಕ್ಕೆ ಅವಕಾಶ ಮಾಡ್ಕೊಳ್ಬೇಡಿ. ದಯವಿಟ್ಟು ಪಾಸಿಟಿವ್ ಆಗಿರಿ. ಲೈಫ್ ಪ್ರತಿಯೊಬ್ಬರಿಗೂ ಜಾಬ್ ಅಂತೂ ಸಿಗಲ್ಲ, ಪ್ರತಿಯೊಬ್ಬರಿಗೂ ಒಂದು ಉತ್ತಮವಾಗಿರ್ತಕ್ಕಂತಹ ಜೀವನವನ್ನು ಸಾಗಿಸ್ಲಿಕ್ಕೆ ಒಂದು ಪಾಠ ಅಂತೂ ಈ ಕಾಂಪಿಟೇಟಿವ್ ಫೀಲ್ಡ್ ಕಳಿಸ್ಕೊಡುತ್ತೆ. This is the real fact. ಯಾರು ಹೇಳಲ್ಲ, ಬಟ್ ನಾವು ಹೇಳ್ತಾ ಇದೀವಿ, ಏನಿದೆಯೋ ಅದನ್ನು ಹೇಳೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ಅರ್ಥ ಆಯ್ತಾ? ಸೊ ಹಾಗಾದ್ರೆ ಗೆಳೆಯರೆ, ಮೀಟ್ ಆಗೋಣ ನೆಕ್ಸ್ಟ್ ಸೆಷನ್ ಅಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್. ನೆಕ್ಸ್ಟ್ ಸೆಷನ್ ಅಲ್ಲಿ, ಅಪ್ಕಮಿಂಗ್ ಡೇಸ್ ನಲ್ಲಿ ಇನ್ನೂ ಉತ್ತಮವಾಗಿರ್ತಕ್ಕಂತಹ ಸೆಷನ್ಸ್ ನ ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀವಿ. ಹಾಗಾದ್ರೆ ಮೀಟ್ ಆಗೋಣ ಗೆಳೆಯರೆ ನೆಕ್ಸ್ಟ್ ಸೆಷನ್ ಅಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್.